ಲೋಕಸಭಾ ಚುನಾವಣೆಗೆ ಪಕ್ಷ ತಯಾರಿ ನಡೆಸುತ್ತಿದೆ ಅಂತ ಮಾಜಿ ಸಿಎಂ siddaramaiah ತಿಳಿಸಿದ್ದಾರೆ. ಹುಬ್ಬಳ್ಳಿಯಲ್ಲಿ ಮಾತನಾಡಿದ ಅವರು, ಜೆಡಿಎಸ್ ಕಾಂಗ್ರೆಸ್ ಸ್ಥಾನ ಹಂಚಿಕೆ ಬಗ್ಗೆ ಯಾವುದೇ ನಿರ್ಧಾರ ಆಗಿಲ್ಲ ಎಂದರು. ನಿನ್ನೆಯಷ್ಟೇ ಸುಮಲತಾ ಭೇಟಿಯಾಗಿದ್ರು, ಚುನಾವಣೆಯ ಬಗ್ಗೆ ಯಾವುದೇ ಚರ್ಚೆಯನ್ನ ನಡೆಸಿಲ್ಲ, ಆದ್ರೆ ಮಂಡ್ಯ ಪ್ರವಾಸ ಮಾಡೋದಾಗಿ ಹೇಳಿದ್ದಾರೆ ಅಂದ್ರು. ಇನ್ನು ದೇವೇಗೌಡರ ಸ್ಪರ್ಧೆ ವಿಚಾರ ನನಗೆ ಗೊತ್ತಿಲ್ಲ, ಮೈತ್ರಿ ಸರ್ಕಾರದಲ್ಲಿ ಯಾರೂ ಬೆಗ್ಗರ್ಸ್ ಅಲ್ಲ ಅಂದ್ರು. ಇನ್ನು ಸ್ಥಾನ ಹಂಚಿಕೆ ಬಗ್ಗೆ ರಾಹುಲ್ ಗಾಂಧಿ ಜೊತೆ ಮಾತನಾಡುವುದಾಗಿ ಜೆಡಿಎಸ್ ನಾಯಕರ ಹೇಳಿಕೆ ವಿಚಾರವಾಗಿ ಮಾತನಾಡಿ, ನಾನು ರೇವಣ್ಣರ ಮಾತನ್ನು ಗಮನಿಸಿದ್ದೇನೆ, ಪ್ರಿಯಾಂಕಾ ವಾದ್ರಾ ಫ್ರೀ ಇದ್ರೆ karnataka ಕ್ಕೆ ಕರೆಸುವ ಪ್ರಯತ್ನವನ್ನ ಮಾಡ್ತೇವೆ ಅಂದ್ರು.
ತಯಾರಿ ನಡೀತಾ ಇದೆ.
ಹಾಂ ಸರ್.
ಒಂದು ಎಲೆಕ್ಷನ್ ಕಮಿಟಿ ಮೀಟಿಂಗ್ ಒಂದು ಮೀಟಿಂಗ್ ಮಾಡಿದ್ದೀವಿ, ಮತ್ತೆ ಸೇರ್ತಾ ಇದೀವಿ ಒಂದು ಎರಡು ಮೂರು ದಿನ ಬಿಟ್ಟು.
ಹಾಂ,
ಇನ್ನೂ ನಾವು ಕೂತ್ ಮಾತಾಡಿಲ್ಲ ಇಬ್ಬರೂ.
ಅವ್ರು ರಾಹುಲ್ ಗಾಂಧಿ ಜೊತೆ ಮಾತಾಡ್ತಾರಂತ ಸರ್.
ಗೊತ್ತಿಲ್ಲ ನನಗೆ. ನಿನ್ನೆ ರೇವಣ್ಣ ಸ್ಟೇಟ್ಮೆಂಟ್ ನೋಡಿದ್ದೀನಿ ಅಷ್ಟೇ, ಬಟ್ ದೇವೇಗೌಡರ ಜೊತೆ ನಾವು ಇನ್ನೂ ಮಾತಾಡಿಲ್ಲ.
ಸೀಟ್ ಅಷ್ಟು ಕೊಡದೇ ಇದ್ದರೆ ನಾವು ಮೈತ್ರಿನ ತೊರ್ತೀವಿ ಅಂತ.
ಅಪ್ಪ, ಈಗ ನಾನು ಮತ್ತೆ ನಾನು ಆ ಥರ ಮುಂದಕ್ಕೆಲ್ಲ ಮಾತಾಡೋಕೆ ಹೋಗಲ್ಲ. ಈಗ ನಾವು ಇನ್ನೂ ಪ್ರಿಲಿಮಿನರಿ ಸ್ಟೇಜ್ನಲ್ಲಿ ಇದ್ದೀವಿ, ಇನ್ನೂ ಅವ್ರ ಜೊತೆ ಮಾತಾಡಿಲ್ಲ. ಸುಮಲತಾ ಭೇಟಿಯಾಗಿದ್ದರು ಅವರು, ಬೇರೆ ಅವ್ರು ಮಂಡ್ಯಕ್ಕೆ ಹೋಗ್ತಾ ಇದ್ದೀನಿ, ಸೊ ಅದಕ್ಕೋಸ್ಕರ ನಿಮ್ಮನ್ನು ಭೇಟಿ ಮಾಡೋಣ, ಅಲ್ಲಿ ವರ್ಕರ್ಸ್ ಎಲ್ಲ ನನಗೆ ಒತ್ತಾಯ ಮಾಡ್ತಾ ಇದ್ದಾರೆ, ಏನು ಮಾಡಬೇಕು ಅಂತ ಕೇಳಕ್ಕೆ ಬಂದಿದ್ದರು. ನೋಡೋಣಮ್ಮ, ನಾವು ಮಾತಾಡ್ತೀವಿ ಅಂತ ಹೇಳಿದ್ದೀನಿ.
ಟಿಕೆಟ್ ಏನು ಕೊಡೋ ಸಾಧ್ಯತೆಗಳಿದಾವೆ ಸರ್?
ಇಲ್ಲ ಇಲ್ಲ ಇಲ್ಲ, ಈಗ ನಾವಿನ್ನೂ ಯಾವುದೇ ಸೀಟು ಯಾರಿಗೆ ಅಂತ ಇನ್ನೂ ಚರ್ಚೆನೇ ಮಾಡದೇ ಇರೋದ್ರಿಂದ ನಾವೇನು ಕೂಡ ಮಾತಾಡಿ ಈಗ ಯಾವ I am not in a position to make the stand of the party. ಯಾರೇ ರಿಯಾಕ್ಟ್ ಮಾಡಿ ಯಾ ಯು ಸಿ ಕೊಲಿಷನ್ ಗೌರ್ಮೆಂಟ್ನಲ್ಲಿ ಭಿಕ್ಷೆ ಅಂತ ಬರೋದಿಲ್ಲ. ಯಾರು ಭಿಕ್ಷುಕರಲ್ಲ, ಅವರು ಅಲ್ಲ, ನಾವು ಅಲ್ಲ.
ಬಟ್ siddaramaiah ಹೇಳಿದ ಮಾತೇ ಫೈನಲ್ ಆಗುತ್ತಾ? ದೇವ್
ತಯಾರಿ ನಡೀತಾ ಇದೆ.
ಹಾಂ ಸರ್.
ಒಂದು ಎಲೆಕ್ಷನ್ ಕಮಿಟಿ ಮೀಟಿಂಗ್ ಒಂದು ಮೀಟಿಂಗ್ ಮಾಡಿದ್ದೀವಿ, ಮತ್ತೆ ಸೇರ್ತಾ ಇದೀವಿ ಒಂದು ಎರಡು ಮೂರು ದಿನ ಬಿಟ್ಟು.
ಹಾಂ,
ಇನ್ನೂ ನಾವು ಕೂತ್ ಮಾತಾಡಿಲ್ಲ ಇಬ್ಬರೂ.
ಅವ್ರು ರಾಹುಲ್ ಗಾಂಧಿ ಜೊತೆ ಮಾತಾಡ್ತಾರಂತ ಸರ್.
ಗೊತ್ತಿಲ್ಲ ನನಗೆ. ನಿನ್ನೆ ರೇವಣ್ಣ ಸ್ಟೇಟ್ಮೆಂಟ್ ನೋಡಿದ್ದೀನಿ ಅಷ್ಟೇ, ಬಟ್ ದೇವೇಗೌಡರ ಜೊತೆ ನಾವು ಇನ್ನೂ ಮಾತಾಡಿಲ್ಲ.
ಸೀಟ್ ಅಷ್ಟು ಕೊಡದೇ ಇದ್ದರೆ ನಾವು ಮೈತ್ರಿನ ತೊರ್ತೀವಿ ಅಂತ.
ಅಪ್ಪ, ಈಗ ನಾನು ಮತ್ತೆ ನಾನು ಆ ಥರ ಮುಂದಕ್ಕೆಲ್ಲ ಮಾತಾಡೋಕೆ ಹೋಗಲ್ಲ. ಈಗ ನಾವು ಇನ್ನೂ ಪ್ರಿಲಿಮಿನರಿ ಸ್ಟೇಜ್ನಲ್ಲಿ ಇದ್ದೀವಿ, ಇನ್ನೂ ಅವ್ರ ಜೊತೆ ಮಾತಾಡಿಲ್ಲ. ಸುಮಲತಾ ಭೇಟಿಯಾಗಿದ್ದರು ಅವರು, ಬೇರೆ ಅವ್ರು ಮಂಡ್ಯಕ್ಕೆ ಹೋಗ್ತಾ ಇದ್ದೀನಿ, ಸೊ ಅದಕ್ಕೋಸ್ಕರ ನಿಮ್ಮನ್ನು ಭೇಟಿ ಮಾಡೋಣ, ಅಲ್ಲಿ ವರ್ಕರ್ಸ್ ಎಲ್ಲ ನನಗೆ ಒತ್ತಾಯ ಮಾಡ್ತಾ ಇದ್ದಾರೆ, ಏನು ಮಾಡಬೇಕು ಅಂತ ಕೇಳಕ್ಕೆ ಬಂದಿದ್ದರು. ನೋಡೋಣಮ್ಮ, ನಾವು ಮಾತಾಡ್ತೀವಿ ಅಂತ ಹೇಳಿದ್ದೀನಿ.
ಟಿಕೆಟ್ ಏನು ಕೊಡೋ ಸಾಧ್ಯತೆಗಳಿದಾವೆ ಸರ್?
ಇಲ್ಲ ಇಲ್ಲ ಇಲ್ಲ, ಈಗ ನಾವಿನ್ನೂ ಯಾವುದೇ ಸೀಟು ಯಾರಿಗೆ ಅಂತ ಇನ್ನೂ ಚರ್ಚೆನೇ ಮಾಡದೇ ಇರೋದ್ರಿಂದ ನಾವೇನು ಕೂಡ ಮಾತಾಡಿ ಈಗ ಯಾವ I am not in a position to make the stand of the party. ಯಾರೇ ರಿಯಾಕ್ಟ್ ಮಾಡಿ ಯಾ ಯು ಸಿ ಕೊಲಿಷನ್ ಗೌರ್ಮೆಂಟ್ನಲ್ಲಿ ಭಿಕ್ಷೆ ಅಂತ ಬರೋದಿಲ್ಲ. ಯಾರು ಭಿಕ್ಷುಕರಲ್ಲ, ಅವರು ಅಲ್ಲ, ನಾವು ಅಲ್ಲ.
ಬಟ್ siddaramaiah ಹೇಳಿದ ಮಾತೇ ಫೈನಲ್ ಆಗುತ್ತಾ? ದೇವೇಗೌಡರ ಮಾತು ಕೇಳ್ತಾ ಇಲ್ಲ ಅಂತ.